ಸಿಕ್ಕಿದೊಡೆಯ ಸರಿಯ ಶಾಸ್ತ್ರಿ ದಕ್ಕಿದೊಡೆಯ
ಮಹತ್ವಾಕಾಂಕ್ಷೆ ಎಲ್ಲ ಇದ್ದವ ಏನಿಲ್ಲದ ತಿರುಕದ ರೀತಿಯಲ್ಲಿ ಬದುಕಬೇಕಾದ ಪ್ರಮೇಯ ಒದಗಿತು ಅಂತ ಆದ್ರೆ ಬೇಸರ ಆಗ್ತದೇನು? ಒಬ್ಬ ನರಪಜಾತ ವಿರೋಧಿಗಳ ಕುಹಕಕ್ಕೆ ಒಳಗಾಗಿ ಅಣ್ಣಗೆ ರೀತಿ ಬರ್ತದೆ ಅಂತ ಆದ್ರೆ ರಣವೀರನ ಬದುಕಿದ್ದೇನು ಸಾರ್ಥಕ? ಹಾಗಾಗಿ ಆಲೋಚನೆ ಮಾಡಿದ್ದು, ತಂದೆಯ ಸಾವಿಗೊಂದು ನ್ಯಾಯ ಕೊಡಿಸಲೇಬೇಕು. ಸಿಗಲಿ ಅವಕಾಶ, ರಣರಂಗ ಪ್ರಪಂಚ.
ಗೆಳೆಯ ನಡಗೊಂಡು
ಮಿತ್ರ, ನಾನು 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 ನಾನು
ನೀನು ಎಷ್ಟು ವರ್ಷ ಆಯಿತು ಪುಣ್ಯಾತ್ಮ ನಿನ್ನನ್ನು ನೋಡದೆ.
ಏನು ಮಾಡುವ ಹೇಳು? ನೋಡುವ ಆಸೆ ಇದ್ದಿತ್ತು, ನನಗೂ ಬರ್ಲಿಕ್ಕೆ ಆಗಲಿಲ್ಲ. ಆದ್ರೂ ತಿರುಗ್ತಾ ಇದ್ದೇನಲ್ಲ.
ಒಳ್ಳೆದು. ಇನ್ನೂ ಕೆಲವು ಕಾಲ ತಿರುಗ್ತಾ ಇರು, ಇನ್ನೂ ಕೆಲವು ಕಾಲ ತಿರುಗಾಟ.
ಇದೇ ರೀತಿ, ಇದೇ ರೀತಿ.
ಒಳ್ಳೆ ರೀತಿ, ನನಗೆ ತೊಂದರೆ ಇಲ್ಲ, ಮತ್ತೇನು ಹೆದರಿಕೆ?
ಏನು ತೊಂದರೆ ಇಲ್ಲ. ನಾನೊಬ್ಬನೇ ಬಂದದಲ್ವೋ? ನಾನೊಬ್ಬನೇ ಬಂದದಲ್ಲ.
ಒಬ್ಬನೇ ಬಂದದ್ದು, ಮತ್ತೆ ಯಾರು?
ಹಾ, ಅಲ್ಲಿ ನೋಡಲ್ಲಿ,
ಹೇಳಿ ಕೇಳಿ ನೃಪಜಾತ ನೀನು.
ಗುರುಮಠದಲ್ಲಿ ಒಟ್ಟಿಗೆ ಕಲಿತವ್ರು ನಾವು ಅಲ್ಲ?
ಹೌದು ಹೌದು.
ನಿನ್ನ ತಲೆ ಮೇಲೆ ಅಂತ ನಾನೇನು ಕಲ್ಲು ಹಾಕಿದ್ದೇನ?
ಯಾರು?
ಹಾಂ, ಒಂದೆರಡು ಸರಿ ಅವನು ನೋಡಿದ ಕೂಡ ಅಂದೆ.
ಯಾಕೆ?
ಈ ನನ್ನನ್ನು ಒಂದ್ಸಲ ತಪ್ಪಿಕೊಂಡಿ ನೀನು? ಅಲ್ಲ ಅಲ್ಲ, ಅಂದ್ರೆ ಅವ ಶ್ರೀಮಂತ, ನಾನು ಬಡವ ಅಂತ ನಿನ್ಗೆ ತಾತ್ಸಾರವ?
ಖಂಡಿತವಾಗಿ ನೀ ನನಗಿಂತಲೂ ಶ್ರೀಮಂತ ಪುಣ್ಯಾತ್ಮ, ಏನಿಲ್ಲದಿದ್ದವು ನಾನು ನೀನು.
ಈಗ ನೀನು ತಿಳ್ಕೊಂಡದ್ದು ಅದೇ ಹೋದ್ರೆ ಒಂದ್ಸಲ ಒಪ್ಕೊಳ್ಳೋ ನನ್ನ ನೀನು.
ಯಾರು? ನನಗೆ ಹೆದರಿಕೆ ಮತ್ತೆ ಆಗೋದಿಲ್ಲ ನಿನ್ನನ್ನು ಒಪ್ಪಿಕೊಳ್ಳುವುದಕ್ಕೆ.
ಹಾ, ನೀ ಒಪ್ಕೊಂಡ್ರು ಸಾಕು, ದೂಡುದು ಬೇಡ ಅಷ್ಟೇ.
ಹೌದಾ?
ಹಾ,
ನಿನ್ನಷ್ಟು ಸಂತೋಷ ಆಗ್ತದೆ ಅಂತ ಆದ್ರೆ
ಮನಸ್ಸುಂಟು ಅಂತ ಆಯ್ತಲ್ಲ.
ಅಯ್ಯ, ನಾನು ನಿನ್ನ ಮೇಲೆ ಇದ್ದಷ್ಟು ಒಳ್ಳೆ ಮನಸ್ಸು ಮತ್ತೆ ಯಾರು?
ಅಲ್ಲ,
ಅಂದ್ರೆ ನನ್ನ ಮೇಲಿಲ್ಲ.
ಅಲ್ಲ ಅಲ್ಲ
ಯಾರ ಮೇಲೂ ಇಲ್ಲ ಅನ್ನೋ ಇದು ಉದಾಹರಣೆಗಳು.
ಹಾಗಾಗಿ ಇದ್ರ ಮೇಲಿನ ಮಾತು, ಮನಸ್ಸಿನ ಮಾತಲ್ಲ
ನಿನ್ನ ಮೇಲೆ ಇಲ್ಲ ಅಂತಲ್ಲ, ಅಷ್ಟೇ. ಮನಸ್ಸಿನ ಮಾತೇ ಅಲ್ಲ. ಮನಸ್ಸಿನ ಮಾತೇ ಆಗಿದ್ರೆ ಮೊದಲೇ ಒಪ್ಕೊಳ್ತಿದ್ದೆ.
ಅಲ್ವಾ? ಮತ್ತೆ ಹಾ,
ನಾ ಹೇಳಿ ಒಪ್ಪಿಸಿದ್ದೀಗ.
ಹಾಗಲ್ವೇ ಅಲ್ಲ, ನಿಮ್ಮ ಒಂದು ಪ್ರೀತಿ ಗೌರವ ಆದರ ಎಲ್ಲದುಂಟು ಆತ್ಮೀಯ.
ಇಲ್ಲ ಇಲ್ಲ, ಅಲ್ಲಿ
ಮೊದಲು ನೀವಿಬ್ರು ಜೊತೆಯಲ್ಲಿ ತಿರುಗಾಟ ಮಾಡಿದವರು, ನನಗೆ ಗೊತ್ತುಂಟ.
ಅಯ್ಯೋ, 1-2 ವರ್ಷ ಅಲ್ಲ, 12 ವರ್ಷ.
ಹಾ, ಹಾಗಾಗಿ ನೀವು ಪ್ರಾರಂಭ ಮಾಡಿದ್ರೆ ನನ್ನನ್ನು ಬಿಟ್ರಿ ನೀವು.
ಇಲ್ಲ
ಗುರು ಮಾಡಿದ್ರಲ್ಲಿ ನೀನು ಇದ್ದವನ, ನೀವು ಸುಮ್ಮನೆ ಇರು.
ಆಮೇಲೆ ಬಂದು ಸೇರಿಕೊಂಡವನ.
ಒಟ್ಟಾರ ಮೇಲೆ ಹೆಚ್ಚಿಗೆ ತಿರುಗಾಟ ಅವನೊಟ್ಟಿಗೆ ಬಿಟ್ಟರೆ ನಿನ್ನೊಟ್ಟಿಗೆ ಏನು ತಿರುಗಾಟ ಇಲ್ವಾ?
ಹೌದು ಉಂಟಪ್ಪ.
ನೀ ಎಂತ ಆಗ ಆಗ ಕೊಂಕಿನ ಮಾತಾಡುದು ಅಂತ?
ಅಲ್ಲ, ನೀವಿಬ್ರು ಸೇರಿಕೊಂಡು ಮಾತಾಡೋದಕ್ಕೆ ಮುಂದಾದ್ರೆ ನಾನಿದ್ದೆ ಅನ್ನೋದನ್ನು ಮರೆತು ಬಿಟ್ರಲ್ಲ
ಈಗ
ಇಲ್ಲ ಇಲ್ಲ, ನಿನ್ನ ಹತ್ರ ಮಾತಾಡುದ
ಹಿಂದೆ ನಾವಿಬ್ಬರು ನಾವು ಮೂವರು ಎಲ್ಲೆಲ್ಲಿದ್ದೇವೆ ಎನ್ನುವುದು ಪ್ರಧಾನ ಅಲ್ಲ.
ಅಲ್ವೇ?
ಇನ್ನು ಮುಂದೆ ಮೂವರು ಒಟ್ಟಾಗಿ ಇರೋಣ, ಅದಕ್ಕೇನು ಬೇಸರ?
ಅಷ್ಟೇ.
ನೋಡುವ.
ನೋಡಿ ಅಂತ ಆಟ ಟೋಕಿನ ಮಾತಾಡಬೇಡ ಹೇಳ್ತಂತೆ.
ನೀವು ಪ್ರಾರಂಭ ಮಾಡ.
ನೀನು ಮೊದಲೇ ಗಟ್ಟಿ ಹೇಳು, ಆಮೇಲೆ ಇಬ್ಬರು ಆಲೋಚನೆ ಮಾಡು ಅಲ್ವಣ್ಣ?
ಅಂಥದ್ದೆಲ್ಲ ಉಂಟಾ?
ಅದೇ ಅದೇ ಅಂತ ಹೇಳಿ ಕೇಳಿ. ನೃಪಜಾತ ನೀನು, ಚಕ್ರವರ್ತಿಯ ಮಗ, ಈ ನಾಡ ಯುವರಾಜ, ಇಲ್ಲಿಯ ಬರೆಗೆ ಬಂದಿಯಲ್ಲ, ಏನ ಕಾರಣ ಏನು?
ಹ್ಮ್ ಹ್ಮ್ ಹಾ, ಬರುವುದಕ್ಕೆ ಕಾರಣ ಆಲಿಸಬೇಕು ಮಿತ್ರ.
ನುಡಿಗೇಳು ಸಕನೆ, ನುಡಿಗೇಳು ಸಕನೆ, ಆಲಿಸಲು ಸಡಗರಿಬೆ ದೇವರಾಳೆ, ಆಲಿಸಲು ಸಡಗರಿಬೆ ದೇವರಾಳೆ. ತಡವಾಯಿತು ಲಗ್ನವಿಂದು ಹೋದರಿಯ ಕೊಡುವೆನಿತು ವರನು ನೀಯೋ ಗೆಳೆಯ.
ಮಿತ್ರ, ನೀನು ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದೆ.
ಹಾ
ನೀವು ಇವರು ಬಂದ ಕಾರಣ ಏನು ಅನ್ನೋ ಹಾಗೆ ಬರುವಾಗ ನೀನು ಸ್ವಲ್ಪ ಚಿಂತೆಯಲ್ಲಿ ನೀನು ಕುಳಿತುಕೊಂಡವು ಹೌದು.
ಹಾ ಬಿಡು, ನನ್ನ ಚಿಂತೆ ನನ್ನ ಸಾವಾಗಬೇಕು, ಅಲ್ಲಿ ಬರೀ ಮುಗಿಯುವುದಲ್ಲ.
ಹೌದಾ?
ಹೌದು.
ಅದು ಮುಗಿಯುವುದಿಲ್ಲ.
ಯಾವ ಮನುಷ್ಯನೇ ಆಗಲಿ ಚಿಂತೆ ಅನ್ನುವುದು ಚಿತೆಗೆ ಸಮಾನ.
ಹ್ಮ್ ಹೌದು.
ಆದ್ರಿಂದ ಹೆಚ್ಚು ಚಿಂತಿಸಬಾರದು.
ಇಲ್ಲ ಇಲ್ಲ, ಇಂತ ಕಡಿಮೆ ಮಾಡಿದ್ದಲ್ಲ.
ನೀನು ಹೇಳಿದಷ್ಟು ಸುಲಭ ಇಲ್ಲ, ಸುಮ್ಮನಿರ.
ಹಾ
ನೀನು ಚಿಂತೆ ಮಾಡುವವನೇ ಅಲ್ಲ.
ಹಾ
ಆಗುದೆಲ್ಲ ಆಗ್ತಾ ಹೋಗ್ಲಿ, ಇರುವುದೆಲ್ಲ ಇರ್ತಾ ಇರಲಿ, ನನ್ನಷ್ಟಿಗೆ ನಾನು ಇರ್ತೇನೆ ಅನ್ನುವಂಥ
ಒಂದು ರೀತಿಯಲ್ಲಿ ಒಳ್ಳೇದು.
ಅಲ್ವಾ?
ಹಾ, ಹೌದು.
ಆರೋಗ್ಯ ದೃಷ್ಟಿಯಿಂದ ಭಾರಿ ಒಳ್ಳೆಯದು.
ಅವನಿಗೆ ಹಾಗಲ್ಲ, ನಾಳೆ ಅಲ್ಲ ನಾಡಿದ್ದು ಏನಾಗ್ತದೋ ಎನ್ನುವ ಹಾಗೆ ಚಿಂತೆ.
ನಾಡಿದ್ದೇನಾಗ್ತದೆ ಅಂತಲ್ಲ,
ಹಾಗಲ್ಲ ಅಂದ್ರೆ ನಮ್ಮ ದಿನ ಕಳೆಯುವುದು ಹೇಗೆ ಎನ್ನುವ ಹಾಗೆ ಚಿಂತೆಯಲ್ಲಿದ್ದವ ನೀನು
ಬದುಕಿನಲ್ಲಿ ಇಷ್ಟು ವರ್ಷವೇ ಕಳೆದಾಗಿದೆ, ಇನ್ನು ನಾಳೆ ನಾಡು ಎಂತದ?
ಅಲ್ವಾ ಮಿತ್ರ?
ಹಾ ಹಾ
ಹಾಗಂತ ನಾವೀರುವರು ಸಂತೋಷದಲ್ಲಿ ಬಂದವರು.
ಗಳಿಸಿದ್ದೆಷ್ಟು ಅಂತ ಕೇಳಬೇಡ, ಕಳೆದ್ರ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಳಿಲ್ಲ.
ಕಳ್ಕೊಂಡದ್ದು ಎಷ್ಟು ಅಂತ ನಾವು ಆಲೋಚನೆ ಮಾಡಬಾರ್ದು.
ಹಾ,
ಕಳೆದು ಹೋಯ್ತದು.
ನೀ ಸುಳ್ಳೆಲ್ಲ ಹೇಳಬೇಡ, ಸುಮ್ಮನೆ.
ಇನ್ನೆಂತಾಯ್ತಾ?
ಈ ಪ್ರಾಯದಲ್ಲಿ ನಾನೇ ಅದನ್ನು ಆಲೋಚನೆ ಮಾಡಲಿಲ್ಲ, ನೀನು ಆಲೋಚನೆ ಮಾಡುವುದಾ?
ಹಾ, ಒಳ್ಳೆಯದು.
ನೀನು ಕಳ್ಕೊಂಡವನೇ.
ಅಲ್ಲ ಅಲ್ಲ, ಹಾಗಲ್ಲ. ಈ ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾವ.
ನೀನು ಯೋಚನೆ ಮಾಡುವುದೂ ಇಲ್ಲ ಅಲ್ವಾ?
ಕಳ್ಕೊಳ್ಳಿಕ್ಕೆ ನನ್ನ ಹತ್ರ ಇದ್ರಲ್ಲ, ನಾನು ಯಾವಾಗಲೂ ಇದ್ರೆ ಕಳ್ಕೊಳ್ತೇನೆ, ಇಲ್ಲದೇ ಇದ್ರೆ ಅಂತ ಕಳೀತಾರೆ
ಎಷ್ಟು ಬೇಕೋ ಅಷ್ಟಕ್ಕೆ ಉಂಟು ಅಲ್ವಾ? ಅದ್ರ ಬಗ್ಗೆ ಆಲೋಚನೆ ಮಾಡಬಾರ್ದು
ಇಂದಿನ ದಿವಸ ಕಳೆದ ಸುಖ
ಅಷ್ಟೇ.
ಮಿತ್ರ. ಹಾಗಂತ ಬರುವುದಕ್ಕೆ ಕಾರಣ ಉಂಟು.
ಏನು?
ಮೊನ್ನೆಯ ದಿನ ನನ್ನ ತಂದೆ ಕರೆದಾಡಿದಂತ ಮಾತು, ಮಕ್ಕಳೇ ನಿಮ್ಮಿಬ್ಬರಿಗೆ ಪ್ರಾಯ ಬಂದಿದೆ.
ಹಾ.